ಎಸ್, ಇವಾಗ ಎ ಜಿ ಹಾಸ್ಪಿಟಲ್ಗೆ ಬಂದು I C ಯುನಲ್ಲಿ ಅವರನ್ನೆಲ್ಲ ಕೂರಿಸಿ, ಅಂದರೆ ಅವರು ಲತಾ ಇದ್ದಾರೆ, ಅಂದರೆ ಚಿಂತು ಸುಳ್ಳಿ ಅವರ ಅಮ್ಮ ಇದ್ದಾರೆ, ಮತ್ತೊಬ್ಬರು ಲೇಡಿ ಇದ್ದಾರೆ. ಅವ್ರ ಮಗುನೆಲ್ಲ ನೋಡ್ಕೊಳ್ಳಿಕ್ಕೆ ಮತ್ತು ಸಣ್ಣ ಪುಟ್ಟ ಮಗು ನೋಡ್ಕೊಳ್ಳಿಕ್ಕೆ ಬೇರೆ ಯಾರೂ ಇಲ್ಲ ಅಂತೇಳಿ ಅವ್ರನ್ನಲ್ಲಿ ಕರ್ಕೊಂಡು ಬಂದಿದ್ದೇವೆ. ಅಲ್ಲಿ ಒಳಗೆ ಕೂರಿಸಿ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ನಾನೇ ಮಾಡಿದೆ. ಅಲ್ಲಿ ಮತ್ತೆ ಒಳಗೆ ಯಾವುದು ವೀಡಿಯೋ ಅಲೌಡ್ಗಳಿಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಸೊ ಇವಾಗ ಅಲ್ಲಿ ರಿಜಿಸ್ಟ್ರೇಷನ್ ಆಗಲಿಕ್ಕಿದೆ. ರಿಜಿಸ್ಟ್ರೇಷನ್ ಆಗೋ ಸಂದರ್ಭದಲ್ಲಿ ಅಡ್ವಾನ್ಸ್ ಆಗಿ ಐದು ಸಾವಿರ ರೂಪಾಯಿಯನ್ನು ಪೇ ಮಾಡಬೇಕು ಇಲ್ಲಿ ರಿಸೆಪ್ಷನಲ್ಲಿ. ಸೊ ಅದಕ್ಕೋಸ್ಕರ ಇಲ್ಲಿ ಕೆನರಾ ಎ ಟಿ ಎಮ್ ಇದೆ ನೋಡಿ. ಈ ಕೆನರಾ ಎ ಟಿ ಎಮ್ ಇಂದ ಇಲ್ಲಿ ಐದು ಸಾವಿರ ರೂಪಾಯಿ ತಕೊಂಡು ಈಗ ನಾವಲ್ಲಿ ಕ್ಯಾಶನ್ನು ಈಗ ಪೇ ಮಾಡ್ತೇವೆ. ಅಂದರೆ ರಿಜಿಸ್ಟ್ರೇಷನ್ ಆಗಬೇಕು, ಅಡ್ವಾನ್ಸ್ ಆಗಿ ಐದು ಸಾವಿರ ರೂಪಾಯಿ ಪೇ ಮಾಡ್ತೇವೆ. ಬನ್ನಿ. ಇದು ನೋಡಿ, ಪೇಷಂಟ್ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳೋದಕ್ಕೆ ಬೇಕಾಗಿ ಬೇಬಿ ಕಾರ್ಡ್ ಸಿಕ್ಕಿದೆ. ಬೇಬಿ ಯದುವೀರ್ ಬಿ ಸಿ, ಎರಡು ವರ್ಷ ಮೇಲ್. ನೋಡಿ, ಎ ಜಿ ಹಾಸ್ಪಿಟಲ್. ಸೊ ಅಪ್ಡೇಟ್ಸ್ಗಳು, ಇದು ಅವರ ಆಧಾರ್ ಕಾರ್ಡ್ ಇದೆ. ಎಸ್, ಎಲ್ಲರೂ ಕೂಡ ಎಲ್ಲ ವೀಕ್ಷಕರು ಇವತ್ತು ಕರ್ನಾಟಕ ಮಾತ್ರವಲ್ಲ ದೇಶ ವಿದೇಶಗಳಲ್ಲೂ ಕೂಡ ಇವತ್ತು ಯದುವೀರ್ ಅನ್ನುವಂತಹ ಮಗುವಿಗೆ ಹುಷಾರಾಗಬೇಕು, ಅವನ ಚಿಕಿತ್ಸೆಗೆ ನಾವೆಲ್ಲರೂ ಕೂಡ ಸಹಾಯವನ್ನು ಮಾಡ್ತೇನೆ ಅಂತ ಬೇರೆ ಬೇರೆ ಕಡೆಗಳಿಂದ ನಮಗೆ ಸಹಾಯವನ್ನು ಮಾಡಿದ್ದಾರೆ ನಮ್ಮ ಮೂಲಕವಾಗಿ ಅವರಿಗೆ. ಅದಕ್ಕೆ ಬೇಕಾಗಿಯೇ ಇವತ್ತು ಮಂಗಳೂರಿನ ಪ್ರತಿಷ್ಠಿತವಾಗಿರ್ತಕ್ಕಂತಹ ಆಸ್ಪತ್ರೆ ಎ ಜೆ ಹಾಸ್ಪಿಟಲ್ನ ನಾವು ಚೂಸ್ ಮಾಡಿದ್ವಿ. ಇಲ್ಲಿ ಬರೋದಕ್ಕೆ ಪ್ರೀತಮ್ ಅವರು ತುಂಬಾನೇ ನಮಗೆ ಸಹಕಾರ ಮಾಡಿದರು. ಹಾಗೆಯೇ ಈ ಮಗುವಿನ ಸಂಪೂರ್ಣವಾಗಿರುವಂಥ ಸರ್ಜರಿಗಳು ಏನಿದೆ ಅದನ್ನು ಮಾಡ್ತಕ್ಕಂಥ ಡಾಕ್ಟರ್ ಕೂಡ ನನ್ನ ಜೊತೆಗಿದ್ದಾರೆ. ಇವಾಗ ಡಾಕ್ಟರ್ ಏನು ಹೇಳ್ತಾರೆ ಅದರ ಬಗ್ಗೆ ನಮಗೆಲ್ಲನೂ ಕೂಡ ಡಿಪೆಂಡ್ ಆಗಿರುವಂಥದ್ದು. ಸೊ ನೀವು ಕೂಡ ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ರಿ. ಎಲ್ಲ ನೀವು ಕೊಟ್ಟಿರುವಂಥ, ನೀವು ಕಷ್ಟಪಟ್ಟು ಕೊಟ್ಟಿರುವಂಥ ಒಂದೊಂದು ರೂಪಾಯಿಗಳು ಕೂಡ ಆ ಮಗುವಿನ ಚಿಕಿತ್ಸೆಗೆ ಮತ್ತೆ ಮುಂದಿನ ಎಲ್ಲ ರೀತಿಯ ವಿಚಾರಗಳಿಗೆ ಅದು ವಿನಿಯೋಗವಾಗುತ್ತೆ. ನನ್ನ ಜೊತೆಗೆ ಯದುವೀರ್ನ ಚಿಕಿತ್ಸೆಯನ್ನ, ಅಂದರೆ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಕ್ಕಂತಹ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಸನತ್ ಭಂಡಾರಿ ಅಂತ. ಸರ್ ನಮಸ್ತೆ.
ನಮಸ್ಕಾರ.
ಆ್ಯಕ್ಚುಲಿ ನಿಮಗೆ thank you so much sir. ಇವತ್ತು ಸಂಡೇ ಆದರೂ ಕೂಡ ನೀವು ನಮ್ಮ ಒಂದು ಸಣ್ಣ ಮಗುವಿಗೆ ಬೇಕಾಗಿ ನಿಮ್ಮೆಲ್ಲ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಜೊತೆಗೆ ಬಂದು ಜಾಯ್ನ್ ಆಗಿದ್ದೀರಿ. ಸೊ ಅದಕ್ಕೋಸ್ಕರ ನಿಮಗೆ thank you ಹೇಳ್ತಾ ಮಗುವಿನ ಚಿಕಿತ್ಸೆ ಬಗ್ಗೆ ವೀಕ್ಷಕರಿಗಿರುವಂಥ ಪ್ರಶ್ನೆಗಳನ್ನು ನೀವೊಂದು ಉತ್ತರಿಸಬೇಕು ಅಂತ ಕೇಳ್ತಾ ಇದ್ದೇನೆ.
ಈಗ ಮಗುವನ್ನ ಪ್ರ ಪರೀಕ್ಷಿಸಿದಾಗ ಮಗು ಸೀಲು ಅಂಗಳ ಕ್ಲೆಫ್ಟ್ ಪ್ಯಾಲೆಟ್ ಅಂತ ಕಂಡೀಷನಿಂದ ಬಳಲ್ ಬಳಲುತ್ತಾ ಉಂಟು. ಅದೀಗ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಮುಂದೆ ಹೋಗಿ ಮಗುಗೆ ಆ, ಆ, ಸಾಮಾನ್ಯ ಕಾರ್ಯಕ್ಕೆ ಸರಿಯಾಗದಂಥ ಧ್ವನಿ ಬರುವುದಿಲ್ಲ, ಮತ್ತು ಪದೇ ಪದೇ ಚೆಸ್ಟ್ ಇನ್ಫೆಕ್ಷನ್ ಆಗುವಂಥದ್ದು, ಕಿವಿಯಲ್ಲಿ ಇನ್ಫೆಕ್ಷನ್ ಆಗಿ ಕಿವಿಯಲ್ಲಿ ನೀರು ತುಂಬುವಂಥದ್ದು ತೊಂದರೆಯಿಂದ ಬಳಲುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಆ, ಮಗುವಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಕಮ್ ಸಂಪೂರ್ಣವಾಗಿ ಗುಣಪಡಿಸಬಹುದು.
ಓಕೆ
ಸೊ ಪ್ರೊಸೀಜರ್ ಮಾಡಿದ ನಂತರ ಒಂದು ಎರಡು ಮೂರು ದಿವಸ I V antibiotics ಕೊಟ್ಟಾಗ then ಆ ಸ್ಟಿಚಸ್ ಎಲ್ಲ ತನ್ನಗೆ ಕರಿಯೋಗಿ ಕ್ರಮೇಣ ಆ ಸ್ಟಿಚಸ್ ಎಲ್ಲ ಗುಣ ಆದಮೇಲೆ, ನೋವೆಲ್ಲ ಕಡಿಮೆ ಆದಮೇಲೆ ಧ್ವನಿ ಕ್ರಮೇಣವಾಗಿ ನಾರ್ಮಲ್ ಆಗ್ತಾ ಬರ್ತದೆ.
ಓಕೆ, ಅಂದರೆ ನೀವು ಕೊಟ್ಟಿರುವಂಥ ಧೈರ್ಯವೇ ನಮಗೆ ಮಾತ್ರವಲ್ಲದೆ ಮಗುವಿನ ಅಮ್ಮನಿಗೂ, ಮಗುವಿನ ಅಮ್ಮನಿಗೆ ಒಂದು ಧೈರ್ಯ ಇದ್ದರೆ ಮಗು ಹುಷಾರಾಗ್ತದೆ ಅಂತ ಹೇಳುವಂಥದ್ದು ಇದ್ದೇ ಇರುತ್ತೆ. ಸೊ ಆದರೆ ನಮ್ಮ ಪಾಲಿಗೆ ಇವತ್ತು ಶ್ರೀಯುತ ಸನತ್ ಭಂಡಾರಿ ಅವರು ದೇವರಾಗಿ ನಿಂತಿದ್ದಾರೆ. ನೀವು ಕೊಟ್ಟಿರುವಂಥ ಪ್ರತಿಯೊಂದು ಅಮೌಂಟ್ಗಳಿಗೆ ಕೂಡ ಮಗುವನ್ನ ಮತ್ತೆ ಮರಳಿ ನಗು ಮಗುದೊಂದಿಗೆ, ಕೇವಲ ಮಗು ಮಾತ್ರ ಅಲ್ಲ, ಮಗುವಿನ ಅಮ್ಮನನ್ನ ನನ್ನ ಜೊತೆಗೆ ಇವರು ಲತಾ ಇದ್ದಾರೆ, ಚಿಂತು ಸುಳ್ಳಿ ಅವರ ಅಮ್ಮ ಇದ್ದಾರೆ, ಅವರು ಕೂಡ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲರೂ ಕೂಡ ನಮ್ಮ ಟೀಮ್ ಇದೆ. ಸರ್, ನಿಮಗೆ thank you so much. ಹಾಗೆಯೇ ಮಗುವಿನ ಪಾಲಿಗೆ ತಾವು ದೇವರಾಗ್ತಾ ಇದ್ದೀರಾ, ಆದಷ್ಟು ಬೇಗ ಮಗು ಹುಷಾರಾಗಿ ಬರಲಿ ಅಂತ ಹೇಳುವಂಥದ್ದು. ನಿಮಗಿರುವಂಥ ಪ್ರಶ್ನೆಗಳಿಗೆ ಸರ್ ನಮಗೆ ಉತ್ತರ ಕೊಟ್ಟಿದ್ದಾರೆ. ಎಲ್ರಿಗೂ thank you so much sir, ನಿಮಗೆ ಆತ್ಮೀಯ ಧನ್ಯವಾದಗಳು. Thank you so much.
Thank you.
ಮತ್ತೊಂದು ಎಲ್ಲ ಶಸ್ತ್ರಕ್ರಿಯೆ ಎಲ್ಲ ಆದಮೇಲೆ ಮತ್ತೊಂದು ವಿಡಿಯೋವನ್ನು ಮಾಡ್ತೀವಿ. ಸೊ ಖಂಡಿತವಾಗ್ಲೂ ಮಗುವಿನ ದೇವರೇ ಇವತ್ತು ನಮ್ಮ ಜೊತೆಗೆ ಸನತ್ ಭಂಡಾರಿ ಅವರು.
Sure, hundred percent.
ಓಕೆ, ಮತ್ತೊಂದು ವಿಡಿಯೋ ಜೊತೆ ನಮಗೆ ಸಿಗ್ತೀನಿ. Thank you. S N V ಇವಾಗಲೇ ಡಾಕ್ಟರ್ ಹೇಳಿದರು, ಅವ್ರಿಗೆಷ್ಟು ನೋವಾಗಿತ್ತು ನನಗೂ ಅಷ್ಟೇ ನೋವಾಗಿತ್ತು. ಲತಾ ಮೇಡಮ್ ಅವರಿಗೂ ನೋವಾಗಿತ್ತು, ನಮ್ಮ ತಂಡಕ್ಕೆ ನೋವಾಗಿತ್ತು, ಇಡೀ ಕರ್ನಾಟಕಕ್ಕೆ ನೋವಾಗಿತ್ತು, ದೇಶ ವಿದೇಶಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ನೋವಾಗಿತ್ತು. ಧನ್ಯಶ್ರೀ ಅವರ ಮಗು ಹುಷಾರಾಗಬೇಕು ಅಂತ ಪ್ರತಿಯೊಬ್ಬರು ಸಹಾಯವನ್ನು ಮಾಡಿದರು. ಡಾಕ್ಟರ್ ಸನತ್ ಭಂಡಾರಿ ಅವರು ಕೊಟ್ಟಿರುವಂಥ ಒಂದು ಧೈರ್ಯ ಇವತ್ತು ಅಮ್ಮನ ಮುಖದಲ್ಲಿ ಒಂದು ನಗು ಬಂದಿದೆ. ಸೊ ಅವರಿಗೆ ಮೊನ್ನಿದ್ದಂಥ ನೋವೆಲ್ಲ ಮರೆಮಾಚಾಗಿದೆ. ನಾವೆಲ್ಲ ಕೂಡ ಅವ್ರ ಜೊತೆ ಇದ್ದೀವಿ. ಕೇವಲ ಒಂದು ಚಿಕಿತ್ಸೆ ಆದ ನಂತರ ಅಲ್ಲ, ಪ್ರತಿ ಸಂದರ್ಭದಲ್ಲಿ ನಾವು ಅವ್ರ ಜೊತೆಲಿದ್ದೀವಿ. ಯಾರು ಇಲ್ಲ ಅಂತ ಅವ್ರಿಗೆ ಎಲ್ಲೂ ಕೂಡ ಥಿಂಕ್ ಮಾಡೋದು ಬೇಡ. ನಮ್ಮ ಇಡೀ ತಂಡ ಇದೆ, ನಮ್ಮ ಜೊತೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರೂ ನೀವೆಲ್ಲ ಇದ್ದೀರಾ ಅಂತ ಹೇಳುವಂಥದ್ದು ಗೊತ್ತಿದೆ. ಒಂದು ತಾಯಿಯ ಕಣ್ಣೀರಿಗೆ ಇಡೀ ಕರ್ನಾಟಕನೇ ಕರಗಿದೆ ಅಂತ ಹೇಳುವಂಥ ನಮಗೆ ಗೊತ್ತಿದೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ. ಹಾಗೆಯೇ ಡಾಕ್ಟರ್ ಹೇಳಿರೋ ಬಗ್ಗೆ ನೀವು ಮೊನ್ನೆ ನೋವೆಲ್ಲ ಬಿಡಬೇಕು ಇವತ್ತು. ಸೊ ಇವಾಗ ಹೇಳಿ, ಎಲ್ರಿಗೆ ಎಷ್ಟು thanks ಹೇಳ್ತೀರಾ?
ಎಲ್ಲರಿಗೂ ನನ್ನ ಮಗುವನ್ನು ಉಳಿಸಿದ್ದಕ್ಕೆ ಮತ್ತು ಮಗುವಿನ ಚಿಕಿತ್ಸೆಗೆ ಹಾಕಿದ ಹಣ ಹಣವು ನಮಗೆ ಈ ರೀತಿ ಯಾರು ಮಾಡಿದವರಲ್ಲ, ವೀಕ್ಷಕರು ಮತ್ತು ಪ್ರತಿ ದೇಶ ವಿದೇಶದಿಂದ ಮಾಡಿದ್ದ ಎಲ್ಲರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದ.
ಎಸ್,
ಹಾಗೆಯೇ ಎಲ್ಲರೂ ನಮಗೆ ಈ ಕ್ಷಣ ಕೈ ಜೋಡಿಸಿದವರು, ಇನ್ನು ಮಾಡುವವರು ಇದ್ದಾರೆ, ಮಾಡ್ತೇವೆ ಅಂತ ಭರವಸೆ ಕೊಟ್ಟವರಿಗೂ ಆ ಚಾಮುಂಡೇಶ್ವರಿ ತಾಯಿ ನಮಗೆ ಕರುಣಿಸಲಿ, ಹಾಗೆ ಅವರಿಗೂ ಕರಿ ಕರುಣಿಸಬೇಕಾಗಿ ನಾವು ಕೋರುವುದಷ್ಟೇ ಮಗುವಿನ ಕಡೆಯಿಂದ.
ಓಕೆ, ತುಂಬ thank you. ಇಲ್ಲಿಗೆ ನಾನು ಹೇಳ್ತಾ ಇದ್ದೇನೆ, ಇವಾಗ ಬೇಕಾಗಿರುವ ಅಕೌಂಟ್ಗಳೆಲ್ಲ ಬಂದಿದೆ, ಡಾಕ್ಟರ್ ಎಷ್ಟು ಹೇಳಿದಾರೆ ಅಷ್ಟು ಬಂದಿದೆ. ಇನ್ನು ಯಾರು ಕೂಡ ಆ ಅಕೌಂಟ್ಗೆ ದುಡ್ಡನ್ನು ಹಾಕಬೇಡಿ ಅಂತಲೇ ನಾನು ಕೇಳ್ತಾ ಇರೋದು. ಮೇಡಮ್, ನಿಮಗೂ thank you so much. ಅವರೆಲ್ಲ ಕೆಲಸ ಬಿಟ್ಟು ಸುಳ್ಯದ ಚಿಂತು ಸುಳ್ಯ ಅಂತ ಅವರು ಕೂಡ ಒಂದು ಒಳ್ಳೆಯ ಸಣ್ಣ ಹುಡುಗನಾಗಿದ್ರು ಕೂಡ ಒಂದೊಳ್ಳೆ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ. ಅವರಿಂದಾಗಿ ನಾವು ಇವರನ್ನ ಕಾಂಟ್ಯಾಕ್ಟ್ ಆಗಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡೋದಕ್ಕಾಯಿತು. ಲತಾ ಮೇಡಮ್, ನಿಮಗೂ ನಿಮ್ಮ ಮಕ್ಕಳಿಗೂ ದೇವರ ಆಶೀರ್ವಾದ ಇರಲಿ, ಜನರ ಪ್ರೀತಿ ಅವರ ಮೇಲೆ ಸದಾಕಾಲ ಇರಲಿ. ಅವರನ್ನು ಕೂಡ ಗೌರವದಿಂದ ಕಾಣೋಣ. ಅವರೊಂದು ಲೈಫಲ್ಲಿ ಒಂದು ದೊಡ್ಡ ವ್ಯಕ್ತಿಯಾಗಿ, ಶಕ್ತಿಯಾಗಿ ಅವ್ರಿಗೆ ಆಗಿದ್ರು ಕೂಡ ಅವರ ಮಕ್ಕಳ ಮೂಲಕವಾಗಿ ಬೆಳೆದು ಬರಲಿ ಅಂತ ಹೇಳಿಕೊಳ್ತಾ, ಇನ್ನು ಮುಂದಿನ ಚಿಕಿತ್ಸೆ ಆದ ನಂತರ ಯದುವೀರ್ ನಗುಮುಖದೊಂದಿಗೆ ಹೊರಗೆ ಬರ್ತಾನೆ. ಇದೆಲ್ಲ ನಿಮ್ಮಿಂದ, ನಿಮ್ಮ ಪ್ರಾರ್ಥನೆಯಿಂದ, ನಿಮ್ಮ ಸಹಾಯದಿಂದ ಸಾಧ್ಯವಾಯಿತು ಅಂತ ಹೇಳಿಕೊಳ್ತಾ, ಇನ್ನು ಯಾರು ಕೂಡ ಅಮೌಂಟ್ ಹಾಕಬೇಡಿ.
ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಯಾರು ಕೂಡ ಅಮೌಂಟ್ ಹಾಕ್ಬೇಡಿ, ಇಷ್ಟು ಸಾಕು. ಅದು ಅವರ ಚಿಕಿತ್ಸೆ ಆದ ನಂತರ ಉಳಿದಿರುವಂಥ ಮೊತ್ತವನ್ನು ಅವರಿಗೆ ನಾವು ಹಸ್ತಾಂತರ ಮಾಡ್ತೇವೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಾವು ನಂಬತಕ್ಕಂಥ ದೈವ ದೇವರುಗಳು, ಎಲ್ಲ ಶಕ್ತಿಗಳು, ಪ್ರತಿಯೊಬ್ಬ ಒಂದೊಂದು ರೂಪಾಯಿಂದ ಪ್ರಾರಂಭವಾಗಿ ಎಷ್ಟು ಅಮೌಂಟ್ ಹಾಕಿದ್ದಾರೆ ಗೊತ್ತಿಲ್ಲ, ಜಾಸ್ತಿ ಜಾಸ್ತಿ ಹಾಕಿದ್ದೀರಾ. ಎಲ್ರಿಗೂ ನಿಮಗೂ ನಿಮ್ಮ ಮಕ್ಕಳನ್ನು ಆ ದೇವರು ಒಳ್ಳೆ ರೀತಿಯಲ್ಲಿ ಬೆಳಗಿಸ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಆ, ಚಂದು ಸುಳ್ಳಿ ಅವರಿಗೆ, ಕಾರ್ತಿಕ್ ಅವರಿಗೆ, ಕಿಶೋರ್ ಅವರಿಗೆ, ಹಾಗೆ ನಮ್ಮ ತಂಡದ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ thank you, thank you one and all.